ಜಗತ್ತಿನಲ್ಲಿ ಅನೇಕ ವಿಚಿತ್ರ ಮತ್ತು ವಿಶಿಷ್ಟ ವಿಷಯಗಳು ಬೆಳಕಿಗೆ ಬರ್ತಾ ಇರುತ್ತೆ. ವೈದ್ಯರು ಕಂಡುಹಿಡಿಯಲಾಗದ ಹೊಸ ಸಮಸ್ಯೆಗಳು ದಿನೇ ದಿನೇ ಬೆಳಕಿಗೆ ಬರ್ತಾನೆ ಇರುತ್ತೆ. ಸದ್ಯ ಅಂಥದ್ದೇ ಒಂದು ಯಾರು ಊಹಿಸಲು ಸಾಧ್ಯ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಅನೇಕ ವಿಚಿತ್ರ ಮತ್ತು ವಿಶಿಷ್ಟ ವಿಷಯಗಳು ಬೆಳಕಿಗೆ ಬರ್ತಾ ಇರುತ್ತೆ. ವೈದ್ಯರು ಕಂಡುಹಿಡಿಯಲಾಗದ ಹೊಸ ಸಮಸ್ಯೆಗಳು ದಿನೇ ದಿನೇ ಬೆಳಕಿಗೆ ಬರ್ತಾನೆ ಇರುತ್ತೆ. ಸದ್ಯ ಅಂಥದ್ದೇ ಒಂದು ಯಾರು ಊಹಿಸಲು ಸಾಧ್ಯವಾಗದ ಘಟನೆಯೊಂದು ನಡೆದಿದ್ದು, ಆ ಒಂದು ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಈ ಒಂದು ಘಟನೆಯ ಸುದ್ದಿಯನ್ನ ಕೇಳಿದ್ರೆ ನೀವು ಸಹ ಇಂತಹ ಘಟನೆಗಳು ನಡೆಯುತ್ತಾ ಅಂತ ಅಚ್ಚರಿ ಪಡ್ತೀರಾ. ಮಗುವೊಂದು ತಾಯಿಯ ಗರ್ಭದಲ್ಲಿ ಬೆಳೆಯುತ್ತದೆ ಎಂಬುದು ನಿಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ. ಆದ್ರೆ ತಾಯಿಯ ಗರ್ಭದಲ್ಲಿರುವ ಮಗುವಿನ ಗರ್ಭದಲ್ಲಿ ಇನ್ನೊಂದು ಮಗು ಇದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನೀವು ನಂಬಲೇಬೇಕು. ಹೌದು, ಅಂತಹ ವೈದ್ಯ ಲೋಕವನ್ನೇ ಬೆಚ್ಚಿ ಬೀಳಿಸಿರುವ ಘಟನೆ ಮಹಾರಾಷ್ಟ್ರದ ಬುಲ್ದಾನ ಜಿಲ್ಲೆಯಲ್ಲಿ ಘಟಿಸಿದೆ. ಹೌದು, ಇಂತಹದೊಂದು ಘಟನೆ ನಡೆದಿದ್ದು ಬೇರೆಲ್ಲೋ ಅಲ್ಲ, ನಮ್ಮ ಭಾರತ ದೇಶದಲ್ಲೇ, ಅದು ಸಹ ಪಕ್ಕದ ಮಹಾರಾಷ್ಟ್ರದ ಬುಲ್ದಾನ ಜಿಲ್ಲೆಯಲ್ಲಿ ಅಂತಹದೊಂದು ಪವಾಡದ ಜನನ ಸಂಭವಿಸಿದೆ. ಇಲ್ಲಿನ ಗರ್ಭಿಣಿ ಮಹಿಳೆಯ ಹೊಟ್ಟೆಯಲ್ಲಿ ಮಗುವೊಂದು ಬೆಳೆಯುತ್ತಾ ಇದೆ. ವಿಚಿತ್ರ ಎಂಬಂತೆ ಆ ಮಗುವಿನ ಗರ್ಭದಲ್ಲಿ ಕೂಡ ಇನ್ನೊಂದು ಭ್ರೂಣ ಬೆಳೆಯುತ್ತಿದೆ. ಈ ಒಂದು ಘಟನೆಯ ಕುರಿತು ಸ್ಥಳೀಯ ಜನರು ಆಶ್ಚರ್ಯಗೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಸ್ವತಃ ವೈದ್ಯರೇ ಬೆಚ್ಚಿ ಬಿದ್ದಿದ್ದಾರೆ. ಮಹಾರಾಷ್ಟ್ರದ ಬುಲ್ದಾನ ಜಿಲ್ಲೆಯಲ್ಲಿ ಸಿನಿಮೀಯ ಮಾದರಿಯ ಈ ಒಂದು ಘಟನೆ ಸಂಭವಿಸಿದೆ. ವೈದ್ಯರು ಅಕ್ಷರಶಃ ಆಘಾತಕ್ಕೊಳಗಾಗಿದ್ದಾರೆ. ಗರ್ಭದಿಂದ ಭೂಮಿಗೆ ಬಂದ ನಂತರ ಮಾನವ ಮಾಡುವ ಪವಾಡಗಳು ವಿಚಿತ್ರವಾಗಿರುತ್ತೆ. ಆದ್ರೆ ಮಹಾರಾಷ್ಟ್ರದ ಬುಲ್ದಾನ ಜಿಲ್ಲೆಯ ವೈದ್ಯರು 32 ವರ್ಷದ ಗರ್ಭಿಣಿ ಮಹಿಳೆಯ ಹೊಟ್ಟೆಯೊಳಗೆ ವಿಚಿತ್ರವಾದ ವಸ್ತುವನ್ನ ನೋಡಿ ಆಘಾತಕ್ಕೊಳಗಾಗಿದ್ದಾರೆ. ಆ ಮಹಿಳೆಯನ್ನ ಆಕೆಯ ಕುಟುಂಬ ಸದಸ್ಯರು ಸ್ಕ್ಯಾನ್ ಮಾಡಿಸಲು ಆಸ್ಪತ್ರೆಗೆ ಕರೆದೊಯ್ದರು. ಈ ಸಂದರ್ಭದಲ್ಲಿ ಸೋನೋಗ್ರಫಿ ಮಾಡಿದ ವೈದ್ಯರು ವರದಿಗಳನ್ನ ನೋಡಿ ಆಘಾತಕ್ಕೊಳಗಾಗಿದ್ದಾರೆ. ಆಕೆಯ ಗರ್ಭದಲ್ಲಿರುವ ಮಗುವಿನ ಗರ್ಭದಲ್ಲಿ ಕೂಡ ಮಗುವೊಂದು ಇರುವುದು ಕಂಡು ವೈದ್ಯರು ಅಚ್ಚರಿಗೊಂಡಿದ್ದಾರೆ. ವೈದ್ಯ ಲೋಕದಲ್ಲಿ ಈ ಒಂದು ವಿಧಾನವನ್ನ ಫೀಟಸ್ ಇನ್ ಫೀಟು ಅಂತ ಕರೆಯಲಾಗುತ್ತೆ. ಇಂತಹ ಪ್ರಕರಣಗಳು ಬಹಳ ಅಪರೂಪ ಅಂತ ಹೇಳಲಾಗಿದೆ. ವೈದ್ಯರು ಹೇಳುವ ಪ್ರಕಾರ ಇದು 5 ಲಕ್ಷ ಜನರಲ್ಲಿ ಒಬ್ಬರಿಗೆ ಮಾತ್ರ ಈ ರೀತಿ ಆಗುತ್ತೆ. ಇಲ್ಲಿಯವರೆಗೆ ವಿಶ್ವಾದ್ಯಂತ ಕೇವಲ 200 ಪ್ರಕರಣಗಳು ಮಾತ್ರ ವರದಿಯಾಗಿವೆ. ಇದುವರೆಗೆ ನಮ್ಮ ದೇಶದಲ್ಲಿ ಕೇವಲ 5 ಪ್ರಕರಣಗಳು ಮಾತ್ರ ವರದಿಯಾಗಿವೆ. ಗರ್ಭಿಣಿ ಮಹಿಳೆಯನ್ನ ಸ್ಕ್ಯಾನ್ ಮಾಡಿದ ನಂತರ ಸ್ತ್ರೀರೋಗ ತಜ್ಞರಿಗೆ ತೋರಿಸಲಾಯಿತು ಮತ್ತು ಮಗುವನ್ನ ಆಕೆಯ ಗರ್ಭದಿಂದ ಹೊರತೆಗೆಯಲಾಗಿದೆ. ಮಹಿಳೆಗೆ ಈಗಾಗಲೇ 2 ಮಕ್ಕಳಿದ್ದಾರೆ. ಭ್ರೂಣದೊಳಗೆ ಭ್ರೂಣ ಎಂದರೆ ಒಂದು ಮಗುವಿನ ಗರ್ಭದೊಳಗೆ ಮತ್ತೊಂದು ಭ್ರೂಣ ಬೆಳೆಯುತ್ತಿದೆ ಎಂದರ್ಥ. ಇದು ತುಂಬಾ ವಿಚಿತ್ರವಾದಂತಹ ಪ್ರಕರಣ. ವೈದ್ಯಕೀಯ ಪರಿಭಾಷೆಯಲ್ಲಿ ಇದನ್ನ ಪವಾಡದ ಸ್ಥಿತಿ ಅಂತಲೇ ಕರೆಯಲಾಗುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಇದು ಎಂದಿಗೂ ಸಂಭವಿಸೋದಿಲ್ಲ.
ಮಗುವಿನ ದೇಹದೊಳಗೆ ಮತ್ತೊಂದು ಪುಟ್ಟ ಮಗು ಬೆಳೆಯುತ್ತದೆ. ಇದು ಹೆರಿಗೆಯ ಸಮಯದಲ್ಲಿ ಅನೇಕ ಸಮಸ್ಯೆಗಳನ್ನುಂಟು ಮಾಡುತ್ತೆ. ಹೆರಿಗೆಯ ನಂತರ ಈ ಮಗುವಿಗೆ ಹಲವು ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು ಅಂತಲೂ ಹೇಳಲಾಗಿದೆ. ಒಟ್ಟಾರೆಯಾಗಿ ಈ ಒಂದು ವಿಚಿತ್ರ ಘಟನೆಯನ್ನ ಕಂಡು ಸದ್ಯ ಜನ ಬೆಚ್ಚಿ ಬಿದ್ದಿದ್ದಾರೆ. ವೈದ್ಯರು ಸಹ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ.